ಇವತ್ತಿನ ವಿಷಯ ಏನಪ್ಪ ಅಂತಂದರೆ ನೋಡಿ, ವಾತರೋಗಗಳಲ್ಲಿ ಬಹಳಷ್ಟು ಜನಗಳಿಗೆ ಮಂಡಿ ನೋವುಗಳಾಗ್ಬೋದು, ಜಾಯಿಂಟ್ ಪೇನ್ಸ್ ಅಂತ ಕರೀತಾರೆ, ಸಂಧಿವಾತ ಮತ್ತು ಆಮವಾತ ಅಂತ ಕರೀತಾರೆ. ಇದು ಬಹಳಷ್ಟು ರೋಗಗಳಿಗೆ ಜನಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು. ಕಾರಣ ಏನಂತಂದರೆ ಮೂತ್ರದಲ್ಲಿ ಪ್ರೋಟೀನ್ ಹೋಗೋದು, ಧಾತು ನಷ್ಟ ಅಂತ ಕರಿತೀವಿ ಕೆಲವರು. ಇನ್ನೊಂದು ಏನಾಗುತ್ತಂದರೆ ನಮ್ಮಲ್ಲಿರ್ತಕ್ಕಂಥ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆದಾಗ ಆ ಸಮಸ್ಯೆ ಆಗ್ತಾ ಇರ್ತದೆ. ಆವಾಗ ಮಂಡಿ ನೋವುಗಳಾಗ್ಬೋದು, ಸೊಂಟ ನೋವಾಗ್ಬೋದು, ಪ್ರತಿಯೊಂದು ಜಾಯಿಂಟ್ ಜಾಯಿಂಟ್ ಪೇನ್ಗಳು ಸ್ಟಾರ್ಟ್ ಆಗ್ತದೆ. ಎರಡನೇದು ಕಾಲುಗಳು ಬಂದು ಊತ ಬರ್ತಾ ಇರ್ತದೆ, ಹಿಂಗೆ ಪ್ರೆಸ್ ಮಾಡಿದ್ರೆ ಹಳ್ಳ ಬೀಳ್ತಾ ಇರ್ತದೆ ಕೆಲವರಿಗೆ. ಇದು ತುಂಬ ಜನಗಳಿಗೆ ಕಾಡ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಅದು. ಅದನ್ನು ಮೂತ್ರದಲ್ಲಿ ಪ್ರೋಟೀನ್ ಹೋಗುತ್ತೆ ಅಂತ ಕರೀತಾರೆ. ಮತ್ತು ಮೂ ಮೂತ್ರ ನಾಳಗಳಲ್ಲಿ ಇನ್ಫೆಕ್ಷನ್ ಇದ್ದರೂ ಆ ಥರ ಸಮಸ್ಯೆ ಆಗಿರುತ್ತೆ. ವೈದ್ಯರಾಗಿರ್ತಕ್ಕಂಥವ್ರು ಯಾರಾದರೂ ಇದ್ದವರು ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಹಳ್ಳಿಗಳಲ್ಲಿ ಇರ್ತಾರೆ ವೈದ್ಯರುಗಳು, ನಾಟಿ ವೈದ್ಯ ಮಾಡ್ತಕ್ಕಂಥವ್ರು ತುಂಬ ಜನ ಇರ್ತಾರೆ. ನಿಮ್ಗೆ ಹೋಗ್ತಾ ಇರ್ತಕ್ಕಂಥ ಸಮಸ್ಯೆಯನ್ನು ತಗೊಂಡಾಗ ಅವ್ರ ಹತ್ರ ಹೇಳಿದಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳನ್ನ ನೀವು ತಗೊಂಡಾಗ ಆ ಸಮಸ್ಯೆ ಪರಿಹಾರ ಆಗ್ತದೆ. ಈ ಪ್ರೋಟೀನ್ ಹೋಗೋದು ಅಂತಂದರೆ ಪ್ರೋಟೀನ್ ಲಾಸ್ ಅಂತ ಕರೀತಾ ಇರ್ತಾರೆ. ಪ್ರೋಟೀನ್ ಲಾಸ್ ಆದಾಗ ಏನಾಗುತ್ತೆ ಅಂದರೆ ಮೂಳೆಗಳಲ್ಲಿರ್ತಕ್ಕಂಥ ಶಕ್ತಿ ಅಂದರೆ ಧಾತು ಅಂತ ಕರಿತೀವಿ. ಮೂಳೆಗಳಲ್ಲಿ ಪ್ರತಿಯೊಂದರಲ್ಲೂ ಧಾತು ಅನ್ನೋದು ವಿಪರೀತ ಇರುತ್ತೆ. ಆ ಧಾತು ನಷ್ಟ ಆದಾಗ ಆ ಸಮಸ್ಯೆ ನಿಮಗೆ ಕಾಡ್ತಾ ಇರ್ತದೆ. ಅದು ಧಾತು ನಷ್ಟ ಆಗಬಾರ್ದು ಅಂತಂದರೆ ಒಳ್ಳೆ ಉತ್ತಮವಾದ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬೇಕು. ಸಾಯಂಕಾಲ ಆಗಿದ ತಕ್ಷಣ ನಮಗೆ ಗೋಬಿ ಮಂಚೂರಿ, ನೂಡಲ್ಸು, ಫ್ರೈಡ್ ರೈಸ್ಗಳೇ ಕಾಣಿಸ್ತಿರ್ತವೆ, ಬೇರೆದು ಕಾಣಿಸೋದಿಲ್ಲ. ಯಾಕಂದರೆ ನಾಲ್ಗೆ ಇರೋದು ಎರಡು ಇಂಚಿನ ನಾಲ್ಗೆ, ರುಚಿ ಚೆನ್ನಾಗಿರಬೇಕು. ಅವರು ಟೇಸ್ಟಿಂಗ್ ಪೌಡ್ರ್ ಹಾಕೋದು ತಿನ್ನಬೇಕು, ಅವ್ರು ಏನಾದರೂ ಹಾಕಿರಲಿ, ನಮ್ಗೆ ರುಚಿ ಇದ್ದರೆ ಸಾಕು, ನಾವೇನು ಬೇಕಾದ್ರೂ ತಿನ್ಬಿಡ್ತೀವಿ. ಅಂಥ ಸಮಸ್ಯೆ ನಮ್ಮಲ್ಲಿ ಕಾಡ್ತಾ ಇದ್ದಾಗ ಏನಾಗುತ್ತೆ ಅಂದರೆ ನಮಗೆ ಇಲ್ಲ ಸಲ್ಲದ ರೋಗಗಳು ಬರ್ತಾ ಇರ್ತವೆ. ಈ ಒಂದು ಟೇಸ್ಟಿಂಗ್ ಪೌಡ್ರು ಒಂದು ನಿಗದಿತ ಪ್ರಮಾಣ ಅಂತಿದೆ ಸೇವನೆ ಮಾಡೋದಕ್ಕೆ. ಅದಕ್ಕೆ ಮೇಲ್ಪಟ್ಟು ಹೋತು ಅಂದರೆ ಅದು ಸಮಸ್ಯೆನೇ. ತದನಂತರ ವೆನ್ನಿಗರ್ ಇದೆಯಲ್ಲ, ಆ ವೆನ್ನಿಗರು ಅಷ್ಟೇ ವಿಪರೀತ ಡೇಂಜರಸ್ಸು. ನಾವು ತಿಂತಾ ಇರ್ತಕ್ಕಂಥ ಆಹಾರ ಪ್ರತ ಪದಾರ್ಥಗಳು ಪ್ರತಿಯೊಂದರಲ್ಲೂ ಕೆಮಿಕಲ್ ತುಂಬೋಗಿದೆ. ದಯವಿಟ್ಟು ಆದಷ್ಟು ನ್ಯಾಚುರಲ್ ಆಗಿರ್ತಕ್ಕಂಥ ಆಹಾರ ಏನಿದೆಯೋ ಅದನ್ನು ಸೇವನೆ ಮಾಡೋದು ತುಂಬ ಉತ್ತಮ.
ಇವತ್ತು ವಿಷಯ ಏನಂತಂದರೆ, ನಾನು ಒಂದು ಇಂಗ್ಲೀಕದ ಬಗ್ಗೆ, ಅಂದರೆ ನವಪಾಷಾಣಗಳು ಅಂತ ಈ ಸಿದ್ಧವೈದ್ಯದಲ್ಲಿ ಕರೀತಕ್ಕಂಥ ನವಪಾಷಾಣಗಳಾಗ್ಬೋದು, ಸಪ್ತ ಲೋಹಗಳಾಗ್ಬೋದು. ಇವುಗಳಲ್ಲಿ ಇವತ್ತು ಒಂದು ಪ್ರಾ ಸಮಸ್ಯೆ ಏನಂದರೆ, ಇಂಗ್ಲೀಕದಿಂದ ಔಷಧಿಯನ್ನು ಯಾವ ರೀತಿ ತಯಾರು ಮಾಡ್ತೀವಿ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಇದು ನೀವಾಗ ನೀವು ಮಾಡ್ಕೊಳ್ಳೋದಲ್ಲ. ಈ ಸಿದ್ಧವೈದ್ಯ ಕಾರ್ಯಕ್ರಮ ಏಂತಕ್ಕೆ ಅಂತಂದರೆ, ನಮ್ಮಲ್ಲೂ ಇಂಥ ರಸವೈದ್ಯಗಳು ನಮ್ಮಲ್ಲೂ ಇದ್ದಾವೆ, ನಾವು ಅದನ್ನು ಬಳಸ್ಕೊಂಡು ಯಾವುದೇ ಎಂತಹ ರೋಗಗಳಿದ್ರೂ ಅದನ್ನು ಪರಿಹಾರ ಮಾಡ್ಕೋಬೋದು ಅನ್ನೋದಕ್ಕೆ ಒಂದು ಉದಾ ನಿದರ್ಶನಕ್ಕೋಸ್ಕರ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಈ ಇಂಗ್ಲೀಕದ ಬಗ್ಗೆ ಯಾವ ಯಾವ ಥರದ ರೋಗಗಳು ವಾಸಿ ಆಗುತ್ತೆ ಅಂದರೆ, ಎಂಬತ್ತು ವಿಧ ವಾತಗಳು, ಎಂಬತ್ತು ವಿಧ ವಾತ ಅಂತ ಕರಿತೀವಿ. ಅದರಲ್ಲಿ ಎಲ್ಲ ರೀತಿಯ ವಾತಗಳು ಸೇರ್ತವೆ. ಮೊದಲು ಪಕ್ಷವಾತ, ಪಕ್ಷಘಾತ ಆಗ್ಬೋದು, ಧನುರ್ವಾತ ಆಗ್ಬೋದು, ಕೀಲುವಾತಗಳಾಗ್ಬೋದು, ಸಂಧಿವಾತ ಆಗ್ಬೋದು, ಆಮವಾತ ಆಗ್ಬೋದು. ಇವೆಲ್ಲ ಎಂಬತ್ತು ವಿಧ ವಾತಗಳಿದ್ದಾವೆ. ಕರೆಕ್ಟಾಗಿ ಹೇಳಬೇಕು ಅಂತಂದರೆ ಅರವತ್ತ್ನಾಲ್ಕು ವಾತರೋಗಗಳು, ಇನ್ನು ಉಳಿಕೆ ಎಂಬತ್ನಾಲ್ಕು ಅಂತ ಕರಿತೀವಿ ಕೆಲವು ಆಧಾರಗಳ ಪ್ರಕಾರ. ಇನ್ನು ಆ ಇಪ್ಪತ್ತು ರೋಗಗಳು ಯಾವುದು ಅಂತಂದರೆ ಮೈ ಮೇಲೆ ಕಾಣಿಸ್ಕೊಳ್ತಕ್ಕಂಥ ಒಂದು ರೋಗಗಳು. ಅದು ಯಾವುದು ಅಂತಂದರೆ ನೋಡಿ, ನರವಾಪ ನಾ ನರಗಳ ವಾತ ಅಂತ ಕರಿತೀವಿ. ಅದನ್ನು ವೆರಿಕೋಸಿಲ್ ಅಂತ ನಮ್ಮ ಇದರಲ್ಲಿ ಕರೀತಾರೆ ಇಂಗ್ಲೀಷಲ್ಲಿ, ವೆರಿಕೋಸಿಲ್ಸ್ ಅಂತ. ಅದು ಒಂದು ವಾತ ರೋಗನೇ. ವಾತ ವಿಕೋಪಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ನರಗಳೆಲ್ಲ ಉಬ್ಕೊಂಡ್ಬಿಡ್ತವೆ. ಅಂಥ ಸಮಸ್ಯೆಗಳಾಗ್ಬೋದು. ಯಾವುದೇ ಸಮಸ್ಯೆ ಇರಲಿ, ಅದಕ್ಕೆ ಸೂಕ್ತ ಆ ಪರಿಹಾರ ಅಂತಂದರೆ ayurveda ದಲ್ಲೂ ಮತ್ತು ಸಿದ್ಧ ವೈದ್ಯದಲ್ಲೂ ನಾಟಿ ವೈದ್ಯಗಳಲ್ಲಿ ಮಾತ್ರನೇ ಅದಕ್ಕೆ ನಿಮಗೆ ಅದು ರಿಸಲ್ಟ್ ಸಿಗುತ್ತೆ. ಬೇರೆ ಅದರಲ್ಲಿ ಸಿಗೋದು ಕಷ್ಟ ಇದೆ. ಈಗ ನಾವು ಫಸ್ಟ್ ಮೊದಲೇ ಹೇಳ್ತೀನಿ ತಿಳ್ಕೊಳ್ಳಿ, ಪಥ್ಯ ಕಂಪಲ್ಸರಿ ಇರಲೇಬೇಕು. ರೋಗಕ್ಕೆ ಅನುಗುಣವಾಗಿ ಪಥ್ಯ. ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಹೇಳೋದು ಇದನ್ನೇ. ನಮಗೆ ಯಾವ ಸಮಸ್ಯೆ ಇದೆಯೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆಹಾರ ನಿಯಮಗಳನ್ನು ಪಾಲನೆ ಪಾಲನೆ ಮಾಡಲೇಬೇಕು. ಈ ರೀತಿ ಇರ್ತಕ್ಕಂಥದ್ದು ನಾನು ಮೊದಲೇ ಹೇಳ್ಬಿಡ್ತೀನಿ. ಅದನ್ನು ಇವತ್ತು ಒಂದು ವಾತರೋಗಗಳಿಗೆ ಯಾವ ಯಾವ ರೀತಿ ಔಷಧಿ ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ, ಬನ್ನಿ ನಿಮಗೆ. ನೋಡಿ ಸ್ನೇಹಿತರೆ, ಇವತ್ತು ನಾವು ಇಂಗ್ಲೀಕದ ಬಗ್ಗೆ ಗಮನ ಹರಿಸೋಣ. ಇಂಗ್ಲೀಕ ಅಂದರೆ ನವಪಾಷಾಣಗಳಲ್ಲಿ ಇದು ಒಂದು ಇಂಗ್ಲೀಕ ಅಂತ ಕರಿತೀವಿ. ಇಂಗ್ಲೀಕದಲ್ಲಿ ಏನಿರುತ್ತಪ್ಪ ಅಂತಂದರೆ ನೋಡಿ, ಪಾದರಸ, ಮರ್ಕ್ಯೂರಿ ಅಂತ ಕರಿತೀವಿ. ಪಾದರಸ ಮತ್ತು ಗಂಧಕ ಉಪ್ಪುಗಳ ಮಿಶ್ರಣದಿಂದ ತಯಾರಾಗಿರ್ತಕ್ಕಂಥ ಒಂದು ಪಾಷಾಣ, ಇದನ್ನು ಇಂಗ್ಲೀಕ ಅಂತ ಕರಿತೀವಿ. ಇದನ್ನು ಯಾವ ರೀತಿ ಏನು ಕಾಯಿಲೆಗಳ ಮೇಲೆ ಉಪಯೋಗಿಸ್ಕೋಬೋದು ಅಂತಂದರೆ ನೋಡಿ, ಯಾರಿಗೇ ಆಗಿರಲಿ ಆಲ್ಮೋಸ್ಟು ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗಿರ್ತಕ್ಕಂಥ ವ್ಯಕ್ತಿಗಳು ಪ್ರತಿಯೊಬ್ಬರೂ ಇದನ್ನು ಬಳಸ್ಕೋಬೋದು. ಎಲ್ಲ ರೀತಿಯ ರೋಗಗಳಿಗೂ ಅನುಕೂಲವಾಗಿ ಇದೊಂದು ಕೆಲಸ ಮಾಡ್ತದೆ. ಇದನ್ನು ಪ ಈಗ ಬಳಸ್ತಕ್ಕಂಥದ್ದು ಮುಖ್ಯ ಏನಂತಂದರೆ ವಾತ ನೋವುಗಳು. ಅಂದರೆ ಎಂಬತ್ತು ವಿಧ ವಾತಗಳಲ್ಲಿ ಯಾವುದೇ ಸಮಸ್ಯೆ ಎಂಥ ವಾತ ಇದ್ದರೂ ಇದನ್ನು ಬಳಸ್ಕೋಬೋದು. ಇದನ್ನು ಯಾವ ರೀತಿ ನಾವು ಪ್ರಿಫರೆನ್ಸ್ ಮಾಡ್ಕೋಬೇಕು, ಇದು ಯಾವ ರೀತಿ ಎಂಬತ್ತು ವಿಧ ವಾತಗಳಿಗೆ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ತಿಳ್ಕೊತ ಬರೋಣ. ಈ ಇಂಗ್ಲೀಕವನ್ನು ನಾವು ಶುದ್ಧಿ ಮಾಡಿಕೊಂಡು ಪುಟಗಳು ಹಾಕ್ಕೋಬೇಕು. ಪುಟಗಳು ಹಾಕ್ಕೊಂಡಾಗ ಅದು ಒಂದು ರೀತಿ. ಇನ್ನೊಂದು ರೀತಿ ಈಗ ಸಿಂಪಲ್ ಪುಟಗಳಲ್ಲಿ ಇಂಗ್ಲೀಕ ಶುದ್ಧಿಯಾಗಿ ಸಿಂಧೂರ ಆಗ್ತಕ್ಕಂಥದ್ದನ್ನು ಈಸಿ ಮೆಥಡು. ನೋಡಿ, ಯಾರೇ ಆಗಲಿ ಪಾಷಾಣಗಳ ಬಗ್ಗೆ ತಿಳಿದಿರ್ತಕ್ಕಂಥವ್ರು ಮಾತ್ರ ಯಾರಾದರೂ ಇದ್ದರೆ ಮಾತ್ರನೇ ಮಾಡ್ಕೊಳ್ಳಿ. ಪಾಷಾಣಗಳ ಬಗ್ಗೆ ತಿಳಿದೇ ಇರ್ತಕ್ಕಂಥವ್ರು ಯಾರೂ ದಯವಿಟ್ಟು ಇದರ ಪ್ರಯೋಗಗಳು ಮಾಡೋಕೆ ಹೋಗಬೇಡಿ. ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ನೋಡಿ, ಸಿದ್ಧವೈದ್ಯ ಹುಟ್ಟಿದ್ದು ಬಂದು ತಮಿಳ್ನಾಡಲ್ಲಿ, ಒಂದು ಅಷ್ಟೋ ಇಷ್ಟೋ ಆಂಧ್ರ ಕಡೆ ಗಂಟ ಹೋಯಿತು. ತದನಂತರ ಕರ್ನಾಟಕದ ಕಡೆಗೆ ಬರಲೇ ಇಲ್ಲ. ಅಮ್ಮ ಹಬ್ಬ ಅಂದರೆ ಗೊತ್ತಿದ್ದರೆ ಒಂದು ಹತ್ತು ಪರ್ಸೆಂಟ್ ಜನಕ್ಕೆ ವೈದ್ಯಗಳಿಗೆ ಮಾತ್ರನೇ ಈ ರಸಪಾಷಾಣ ವೈದ್ಯ ಗೊತ್ತಿರ್ತಕ್ಕಂಥದ್ದು. ಈ ಹತ್ತು ಪರ್ಸೆಂಟ್ ಏನಂದರೆ ಆಗಿನ ಕಾಲದಿಂದಲೂ ಗಿಡಮೂಲಿಕೆಗಳು ನಮ್ಮಲ್ಲಿ ಯಥೇಚ್ಛವಾಗಿ ಸಿಗ್ತಾ ಇದ್ವು. ಆ ಯಥೇಚ್ಛವಾಗಿ ಸಿಗ್ತಕ್ಕಂಥ ಗಿಡಕ್ಕೂ ಗಿಡಮೂಲಿಕೆಗಳ ಮೇಲೇ ಪ್ರಯೋಗಗಳು ಮಾಡಿಕೊಂಡು ಹಲವಾರು ರೀತಿಯ ಕಾಯಿಲೆಗಳನ್ನ ವಾಸಿ ಮಾಡ್ಕೊತ ಬರ್ತಾ ಇದ್ದಾರೆ. ಈಗೇನಾಗ್ತಾಯಿದೆ, ಬರ್ತಾ ಬರ್ತಾ ಗಿಡಮೂಲಿಕೆಗಳು ಮಾಯ ಆಗ್ತಾ ಇದ್ದಾವೆ, ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದರೆ ಕಾಡುಗಳಿಗೆ ಬೆಂಕಿ ಇಕ್ಕೋದು. ಕಾಡು ನೋಡಿ, ಬಿಸಿಲು ಕಾಲ ಸ್ಟಾರ್ಟ್ ಆದ ಕೂಡಲೇ ಕಾಡುಗಳಿಗೆ ಬೆಂಕಿ ಇಕ್ಬಿಡ್ತಾರೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ಸೌದೆನ ಹೊತ್ಕೊಂಡು ಫಾರೆಸ್ಟ್ನಿಂದ ಆಚೆ ಬರೋ ಅಷ್ಟೊತ್ತಿಗೆ ಹಿಡಿದು ಕೇಸ್ ಹಾಕ್ತಕ್ಕಂಥ ಫಾರೆಸ್ಟ್ ಆಫೀಸರ್ಗಳು ಇಡೀ ಕಾಡಿಗೆ ಕುರಿ ಮೇಯ್ಸೋರು, ಮೇಕೆ ಮೇಯ್ಸೋರು ಇವ್ರು ಹೋಗಿ ಬೀಡಿಗಳು ಅವು ಇವು ಸೇದಿ ಇಡೀ ಕಾಡಿಗೆ ಬೆಂಕಿ ಇಟ್ಬಿಡ್ತಾರೆ. ಯಾರೂ ಅದ್ರ ಕಡೆ ಗಮನ ಕೊಡೋದಿಲ್ಲ. ಹಲವಾರು ಬಹಳಷ್ಟು ಗಿಡಮೂಲಿಕೆಗಳು ಸತ್ತೋಗಿದ್ದಾವೆ, ಏನೂ ಇಲ್ಲ, ನಶಿಸಿ ಹೋಗಿದೆ. ಈಗ ಯಾವುದೇ ಒಂದು ಬೆಟ್ಟ ಗುಟ್ಟಕ್ಕೆ ಹೋದರೆ ಬರೀ ಕಲ್ಲು ಬಂಡೆಗಳು ಕಾಣಿಸ್ತಾವೆ, ಬಿಟ್ಟರೆ ಬೇರೆ ಏನೂ ಕಾಣಿಸೋದಿಲ್ಲ. ಒಂಥರ ವರ್ಷದ ಒಂದು ವರ್ಷದ ಬೆಳೆ ಏನಿರ್ತದೆ, ಈ ವರ್ಷದಲ್ಲಿ ಹುಟ್ಟೋದು, ನೆಕ್ಸ್ಟ್ ವರ್ಷಕ್ಕೆ ಸಾಯೋದು, ಅಂಥ ಮೂಲಿಕೆಗಳು ಮಾತ್ರನೇ ಬೆಳೀತಾ ಇದ್ದಾವೆ. ದೀರ್ಘಕಾಲಿಕ ಮೂಲಿಕೆಗಳನ್ನೆಲ್ಲ ಸಾಯಿಸಾಕ್ಬಿಟ್ಟಿದ್ದಾರೆ ನಮ್ಮ ಜನ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ, ಈಗಿರ್ತಕ್ಕಂಥ ಗಿಡಮೂಲಿಕೆಗಳು ನಮಗೆ ಯಥೇಚ್ಛವಾಗಿ ಸಿಗ್ತಾ ಇರ್ತಕ್ಕಂಥ ಕರ್ನಾಟಕದಲ್ಲಿ ಈಗ ಗಿಡಮೂಲಿಕೆ ಇಲ್ಲದಂತಾಗಿದೆ. ಆದ್ದರಿಂದ ರಸಪಾಷಾಣ ವೈದ್ಯ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ ಸ್ವಲ್ಪ ಜನಗಳಿಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಕೆಲಸನ ನಾವು ಮಾಡ್ತಾ ಬರ್ತಾ ಇದ್ದೀನಿ ಅಷ್ಟೇ. ಈಗ ಇದನ್ನು ತೋರಿಸ್ತಾ ಇರೋದು ಅಂತ ಕೇಳಿದ್ರೆ, ಇಂಥ ವೈದ್ಯ ನಮ್ಮಲ್ಲಿ ಇದೆ ನೋಡ್ಕೊಳ್ಳಿ ಅಂತ ನಾನು ತೋರಿಸ್ಕೊಡ್ತಾ ಇರೋದು. ಈಗ ಈ ಇಂಗ್ಲೀಕವನ್ನು ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ಹತ್ತು ಗ್ರಾಮ್ ಇಂಗ್ಲೀಕ ತಗೊಂಡು ಯಾವ ರೀತಿ ನಾವು ಪ್ರಿಫರೆನ್ಸ್ ಮಾಡಿ ಒಂದು ಔಷಧಿಯಾಗಿ ತ ಮಾರ್ಪಾಡು ಮಾಡ್ಬೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಹತ್ತು ಬರೀ ಹತ್ತು ಗ್ರಾಮ್ ಅಷ್ಟೇ. ನೋಡಿ, ಹತ್ತು ಗ್ರಾಮ್ ಮಾತ್ರ ನಮಗೆ ಬೇಕಾಗಿರ್ತಕ್ಕಂಥದ್ದು. ನೋಡಿ, ಒಂದನೇದು ಇಂಗ್ಲೀಕ, ಎರಡನೇದು ಪಟಿಕೆ ಅಂತ ಕರಿತೀವಿ. ಇದು ಆಯುರ್ವೇದಿಕ್ ಶಾಪ್ಗಳಲ್ಲಿ ಬಹಳಷ್ಟು ಕಡೆ ಸಿಗ್ತದೆ ಪಟಿಕೆ, ಎಲ್ಲದಕ್ಕೂ ಯೂಸ್ ಆಗ್ತದೆ. ಇದು ಬಂದು ಬಹಳಷ್ಟು ರೀತಿಯಲ್ಲಿ ಹೇಳಬೇಕು ಅಂದರೆ ವಿಷಹರಣ ಅಂತ ಕರೀಬೋದು. ವಿಷ ನಮ್ಮ ದೇಹದಲ್ಲಿ ಎಂಥ ವಿಷ ಇದ್ರೂ ತೆಗೆದಾಕ್ತಕ್ಕಂಥ ಗುಣ ಈ ಒಂದು ಪಟಿಕೆಯಲ್ಲಿದೆ. ಈ ಪಟಿಕೆ ಐವತ್ತು ಗ್ರಾಮ್ ತಗೋಬೇಕು.
ತದನಂತರ ನಮ್ಗೆ ಬೇಕಾಗಿರೋದು ಲವಂಗ. ಇದು ನೋಡಿ, ನಮ್ಮ ಮನೆಗಳಲ್ಲಿ ಮಾಡ್ತಿರಲ್ಲ ಲವಂಗ ಇರ್ತದೆ, ಪ್ರತಿಯೊಂದು ಅಂಗಡಿ ಅಡುಗೆ ಮನೆಯಲ್ಲೂ ಇದ್ದೇ ಇರ್ತದೆ ಲವಂಗ. ಇದು ಈ ಲವಂಗ ನೂರೈವತ್ತು ಗ್ರಾಮ್ ತೊಗೊಳ್ಳಿ. ನಾವು ಪುಡಿ ಮಾಡಿ ಆಲ್ರೆಡಿ ಇಟ್ಕೊಂಡಿದ್ದೀವಿ. ಈ ಪುಡಿ ಮಾಡಿರ್ತಕ್ಕಂಥ ಲವಂಗ ಪ್ಲಸ್ಸು ಪಟಿಕೆ, ಇಂಗ್ಲೀಕ, ಈ ಮೂರರಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದು ನಾನು ತೋರಿಸ್ಕೊಡ್ತೀನಿ. ಈ ಪಟಿಕೆನ ನೀಟಾಗಿ ಹರ್ಕೋಬೇಕು ನಾವು. ಹರಿದು ಪೌಡ್ರ್ ಮಾಡಿಕೊಂಡು ಅದರೊಳಗಡೆ ಬೆರೆಸ್ಕೋಬೇಕು. ನೋಡಿ, ಇದು ಲವಂಗ. ಲವಂಗದ ಪುಡಿನ ನಾವು ಮ್ಯಾಕ್ಸಿಮಮ್ ಒಂದು ಅರ್ಧ ಎತ್ತಿ ಇದರೊಳಗೆ ಹಾಕೊಬಿಡ್ಬೇಕು. ತದನಂತರ ನೋಡಿ, ನಾವು ಅರ್ದಿರ್ತಕ್ಕಂಥ ಪಟಿಕೆ ಇದೆ ನೋಡಿ, ಈ ರೀತಿ ಪಟಿಕೆನ ನಾವು ಒಳಗಡೆ ಹಾಕ್ಕೊಂಡು ಇಂಗ್ಲೀಕ ನೋಡಿ, ಇದು ಇಂಗ್ಲೀಕನ ಮಧ್ಯದಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ಉಳಿದಿರ್ತಕ್ಕಂಥ ಪಟಿಕೆ ಪೌಡ್ರು ಸುತ್ತು ಪಟಿಕೆ ಸೆಂಟ್ರಿಗೆ ಒಯ್ದು ಬಿಡಬೇಕು. ಸುತ್ತು ಗ್ಯಾಪ್ ಇರಬೇಕು. ನಾವು ಲವಂಗದ ಪುಡಿನ ಅದರೊಳಗಡೆ ಸೇರಿಸ್ಬೇಕಲ್ಲ, ಆ ಒಂದು ಕಾರಣದಿಂದ ಸುತ್ತು ಗ್ಯಾಪ್ ಇರಬೇಕು. ಈಗ ನಾವು ಸೆಂಟ್ರಲ್ ಪಟಿಕೆ ಹಾಕ್ಬಿಟ್ಟು ಮೇಲ್ಗಡೆ ಇರ್ತಕ್ಕಂಥ ಅದನ್ನೆಲ್ಲ ಪೂರ್ತಿ ಲವಂಗದ ಪುಡಿನ ತುಂಬಿಸ್ಬಿಡ್ತೀವಿ. ತುಂಬಿಸ್ಬಿಟ್ಟು ಇದಕ್ಕೆ ಒಂದು ಚಟ್ನ ಮುಚ್ಚಿಬಿಟ್ಟು ಸೀಲ್ ಮಾಡಿಬಿಡ್ತೀವಿ. ಸೀಲ್ ಮಾಡಿ ಒಂದು ಇಪ್ಪತ್ತು ಬೆರಣಿ ಪುಟ ಹಾಕೊಂಡಾಗ ಏನಾಗುತ್ತೆ, ಒಳಗಡೆ ಇರ್ತಕ್ಕಂಥ ಇಂಗ್ಲೀಕ ಸುತ್ತು ಇರ್ತಕ್ಕಂಥ ಪಟಿಕೆ ಕರಗ್ಬಿಟ್ಟು ಇಂಗ್ಲೀಕದಲ್ಲಿರ್ತಕ್ಕಂಥ ವಿಷಗುಣಗಳನ್ನು ತೆಗೆದಾಕ್ತದೆ. ಯಾಕಂದರೆ ವಿಷಹರಣ ಅಂತ ಕರಿತೀವಿ ಪಟಿಕೆನ. ವಿಷ ಎಂಥ ಸಮಸ್ಯೆ ಇದ್ದರೂ ಆ ಪಟಿಕೆನ ತಗೊತ ಬಂದಾಗ ನಮ್ಮ ದೇಹದಲ್ಲೂ ಸಹ ಬಹಳಷ್ಟು ವಿಷಪದ ಕಾ ಕಾ ವಿಷದಿಂದ ಫುಡ್ ಪಾಯ್ಸನ್ ಆಗಿರ್ಬೋದು, ವಿಷದಿಂದ ಆಗಿರ್ತಕ್ಕಂಥ ಪ್ರಯೋಗಗಳಾಗಿರ್ಬೋದು, ಯಾವುದೇ ಇರಲಿ ಪರಿಹಾರ ಆಗ್ತಾ ಬರ್ತದೆ. ಅಂಥದನ್ನು ಇಂಗ್ಲೀಷದಲ್ಲಿರ್ತಕ್ಕಂಥ ವಿಷನ ತೆಗೆಯೋದಕ್ಕೆ ಆ ಪಟಿಕೆಯನ್ನು ಬಳಸ್ತೀವಿ ಅಲ್ಲಿ. ಅದು ಕರಗಿ ನೀಟಾಗಿ ಒಳಗಡೆ ಹೋಗಿ ಶಿಂಕಾಗಿ ಒಂದು ಅದರಲ್ಲಿರ್ತಕ್ಕಂಥ ಗುಣಗಳನ್ನ, ವಿಷಗುಣಗಳನ್ನ ಆಚೆ ಹಾಕಿ ಇದು ಸಿಂಧೂರದ ಥರ ಆಗುತ್ತೆ. ಅದು ಸುತ್ತು ಹಾಕಿರ್ತಕ್ಕಂಥ ಲವಂಗದ ಪುಡಿ ಏನು ಅಂದರೆ, ಈ ಲವಂಗದಲ್ಲಿರ್ತಕ್ಕಂಥ ತೈಲ ಗುಣಗಳು, ಉಪ್ಪಾಗ್ಬೋದು, ತೈಲ ಗುಣಗಳೇನಿದಾವೋ ಆ ಇಂಗ್ಲಿಕಕ್ಕೂ ಸೇರಿ ಪರಿಪೂರ್ಣವಾಗಿ ವಾತಾಹರಣ ಅಂತ ಒಂದು ಮೆಡಿಷನ್ ತಯಾರಾಗುತ್ತೆ. ಇದನ್ನು ಸಂಪೂರ್ಣವಾಗಿ ತಿಳಿದಿರ್ತಕ್ಕಂಥ ವೈದ್ಯರುಗಳು ಮಾತ್ರನೇ ಮಾಡಬೇಕು, ಬೇರೆ ಯಾರು ಮಾಡೋ ಅದು ಇದಿಲ್ಲ. ಅದು ಈ ರೀತಿ ಮಾಡಿಕೊಂಡಾಗ ಅದನ್ನು ಅರೆದುಬಿಟ್ಟು ಅರ್ಧ ಅಕ್ಕಿ ಕಾಳು ಪ್ರಮಾಣ, ಒಂದು ಅಕ್ಕಿ ಕಾಳು ಪ್ರಮಾಣ ಮಾತ್ರನೇ ನಾವು ಅದನ್ನು ಹೊಟ್ಟೆಗೆ ತಗೋಬೇಕು. ಅದನ್ನು ಯಾವ ರೀತಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಈ ರೀತಿ ಇರ್ತಕ್ಕಂಥದ್ದನ್ನು ನಾವು ಇದಕ್ಕೆ ಕರೆಕ್ಟಾಗಿ ಆಗ್ತಕ್ಕಂಥ ಎಲ್ಲೂ ಗ್ಯಾಪ್ ಇರಬಾರ್ದು, ಆ ರೀತಿ ಇರ್ತಕ್ಕಂಥ ಒಂದು ಮುಚ್ಚಳ ಅಂತ ಸರ್ ಮಾಡ್ಕೋಬೇಕು. ಮಾಡಿಕೊಂಡು ಇದಕ್ಕೆ ಮಣ್ಣು ಮೆತ್ತಬೇಕು. ಯಾವ ರೀತಿ ಅನ್ನೋದು ನಾನು ತೋರಿಸ್ಕೊಡ್ತೀನಿ.
ಭಾಳಷ್ಟು ಜನಗಳಿಗೆ ಗೊತ್ತಿರ್ಬೋದು ಸಿದ್ಧವೈದ್ಯ ಅಂದರೆ ಏನು ಅಂದರೆ ಏನೋ ಬಿಡು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಸಿದ್ಧವೈದ್ಯ ಅಷ್ಟೇ ಅಪಾಯಕಾರಿನೂ ಆಗ್ಬೋದು, ಅಷ್ಟೇ ಅಮೃತಕಾರಿನೂ ಆಗ್ಬೋದು. ಅದು ಕರೆಕ್ಟಾಗಿ ಶುದ್ಧಿಗಳನ್ನ ಮಾಡಿಕೊಂಡು ಯಾವ ಇದರಲ್ಲಿ ಯಾವ ಪಾಷಾಣಗಳಲ್ಲಿ ಯಾವ ಉಪ್ಪುಗಳಲ್ಲಿ ಏನೇನು ಗುಣಗಳಿದೆ ಅನ್ನೋದನ್ನ ತಿಳ್ಕೊಂಡು ಕರೆಕ್ಟಾಗಿ ಔಷಧಿಗಳು ಕೊಟ್ಟರೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ ಅದು. ನೋಡಿ, ಈ ಥರ ಸೀಲ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬಟ್ಟೆಯಿಂದ, ಕೆಮ್ಮಣ್ಣು ಬಟ್ಟೆ ಅಂತ ಕರಿತೀವಿ ಇದನ್ನು. ಇದನ್ನು ಐದು ಸುತ್ತು ಅಥವಾ ಎಂಟು ಸುತ್ತು ಏಳು ಸುತ್ತು ಹಾಕಿದ್ರೆ ಇನ್ನೂ ಒಳ್ಳೆಯದು. ಇದು ಮ್ಯಾಕ್ಸಿಮಮ್ ಒಂದು ನಾಲ್ಕರಿಂದ ಐದು ಸುತ್ತು ಬಂದಿದೆ. ಈ ಇಷ್ಟು ಸೀಲ್ ಮಾಡಿ ಟೈಟಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಒಣಗಿಸಿದ ನಂತರ ಇಪ್ಪತ್ತು ಬೆರಣಿ ಪುಟಗಳಲ್ಲಿ ಇದನ್ನು ಪುಟ ಹಾಕೋಬೇಕು. ಪುಟ ಹಾಕಿದಾಗ ಸುತ್ತು ಇರ್ತಕ್ಕಂಥ ಒಂದು ಲವಂಗ ಪೂರ್ತಿ ಸುಟ್ಟು ಕರಕಾಗಬೇಕು. ಒಳಗಡೆ ಇರ್ತಕ್ಕಂಥ ಪಟಿಕೆ ಕರಗಿ ಇಂಗ್ಲಿಕಕ್ಕೆ ಸೇರಬೇಕು. ಆ ಇಂಗ್ಲಿಕ ಆವಾಗ ಅದು ಸಿಂಧೂರವಾಗಿ ಪರಿವರ್ತನೆ ಆಗ್ತದೆ. ಈ ಲವಂಗದಲ್ಲಿರ್ತಕ್ಕಂಥ ಒಂದು ತೈಲ ಇವೆಲ್ಲ ಸೇರಿ ಅದು ಸಿಂಧೂರ ಆಗ್ತದೆ. ಅದನ್ನು ತೋರಿಸ್ತೀನಿ ಬನ್ನಿ ಯಾವ ರೀತಿ ಅಂತ. ಈ ರೀತಿ ಬೆರಣಿಗಳನ್ನ ನಾವು, ಇದು ಕಾಡು ಬೆರಣಿ ಅಂತ ಕರಿತೀವಿ. ಕಾಡುಗಳೆಲ್ಲ ಹಸುಗಳು ಮೇಯ್ತಾ ಇರಬೇಕಾದ್ರೆ ಆದಿರ್ತಕ್ಕಂಥ ಕಾಡು ಬೆರಣಿಗಳಿವು. ಇದನ್ನು ಈ ರೀತಿ ನಾವು ಮಾಡಿಕೊಂಡು ನಾವು ಇವಾಗ ಪುಟ ಸೀಲ್ ಮಾಡಿದ್ವಲ್ಲ ನೋಡಿ, ಈ ರೀತಿ ಸೀಲ್ ಮಾಡಿರ್ತಕ್ಕಂಥದನ್ನ ಮಧ್ಯದಲ್ಲಿಟ್ಟು ಈ ಕಾಡು ಬೆರಣಿಗಳಿಂದ ಪೂರ್ತಿ ನಾವು ತುಂಬಿಸ್ಬಿಡ್ಬೇಕು. ತುಂಬಿಸಿ ಒಂದು ಪುಟ ಹಾಕೊಂಬಿಟ್ರೆ ಒಳಗಡೆ ಇರ್ತಕ್ಕಂಥ ಇಂಗ್ಲಿಕಕ್ಕೆ ನಾವು ಈ ಥರ ಬೆಂಕಿ ಕೊಟ್ಟಾಗ ಬರ್ನಾಗುತ್ತೆ. ಲವಂಗ ಬರ್ನಾದಾಗ ಅದರ ಆಯಲ್ ಬಂದು ಪಟಿಕೆಗೆ ಹೋಗಿ ಸೇರ್ತದೆ. ಆ ಪಟಿಕೆ ಅರಳ್ಕೊಂಡು ನೇರವಾಗಿ ಇಂಗ್ಲಿಕಕ್ಕೆ ಸೇರ್ತದೆ, ಸಿಂಧೂರವಾಗಿ ಮಾರ್ಪಾಡಾಗುತ್ತೆ. ಇದಕ್ಕೆ ಸಪ್ರೇಟಾಗಿ ಏನು ಶುದ್ಧಿ ಅವನ ಅವಶ್ಯಕತೆ ಇರೋದಿಲ್ಲ. ಕಾರಣ ಏನಂದರೆ ಪಟಿಕೆ ಅಲ್ಲಿ ಸೇರೋದ್ರಿಂದ ಇದಕ್ಕೆ ಸಪ್ರೇಟ್ ಶುದ್ಧಿ ಏನೋ ಅವಶ್ಯಕತೆ ಇರೋದಿಲ್ಲ. ಬೇರೆ ಯೋಗಗಳಲ್ಲಿ ಮಾತ್ರ ಕಂಪಲ್ಸರಿ ಇಂಗ್ಲಿಕಕ್ಕೆ ಶುದ್ಧಿ ಇರಲೇಬೇಕು, ಇದು ಕಂಪಲ್ಸರಿ. ಅದನ್ನು ನೋಡ್ಕೋಬೇಕು ನೀವು. ನೋಡಿದ್ರಲ್ಲ, ಈ ರೀತಿ ನಾವೇನು ಮಾಡಬೇಕಂದ್ರೆ ಪೂರ್ತಿ ಪ್ಯಾಕ್ ಮಾಡಿಬಿಡ್ಬೇಕು. ಆ ಔಷಧಿನ ಪ್ಯಾಕ್ ಮಾಡಿಬಿಟ್ಟು ಪುಟ ಹಾಕ್ಬಿಡ್ಬೇಕು. ಇದು ಪೂರ್ತಿಯಾಗಿ ಸುಡ್ತದೆ, ಸುಟ್ಟು ಕೆಂಪಗೆ ಕೆಂಡವಾಗ್ತದೆ. ಒಳಗಡೆ ಇರ್ತಕ್ಕಂಥ ಔಷಧಿ ನಮಗೆ ರೆಡಿ ಆಗ್ಬಿಟ್ಟು ಬರ್ತದೆ.
ಈ ರೀತಿ ಪುಟ ಹಾಕಿ ಬಿಟ್ಬಿಡೋದು. ಇದು ಪುಟ ಆದಮೇಲೆ ನಾನು ಯಾವ ರೀತಿ ಆಗಿರುತ್ತೆ ಅಂತಲೂ ತೋರಿಸ್ಕೊಡ್ತೀನಿ. ಇದು ಪುಟದ ಪ್ರಕ್ರಿಯೆ. ಕೆಲವರು ಗುಂಡಿಗಳೆಲ್ಲ ಹಾಕ್ತೀರಿ, ಇದೇನು ಗುಂಡಿಗೆ ಹೋಗೋ ಅವಶ್ಯಕತೆ ಇಲ್ಲ. ಪುಟ ಅಂದ ಮಾತ್ರಕ್ಕೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಇದು ಬೇಗ ಹುರಿದೋಗ್ಬಿಡ್ಬೇಕು ಅಂತ ಒಂದು ಪುಟ ಇದು. ಅದರಿಂದ ಏನು ಮಾಡ್ತೀವಿ ಅಂದರೆ ಇದು ಬಾಣಲಿಯಲ್ಲಿ ಅಲ್ಲೂ ಇಲ್ಲೂ ಹಾಕ್ಕೊತೀವಿ. ಇನ್ನು ಕೆಲವು ಪುಟಗಳು ಭೂಮಿ ಒಳಗಡೆ ಗುಂಡಿ ಹಾಕಿದ್ಬಿಟ್ಟು ಗುಂಡಿ ಒಳಗಡೆಯಿಂದ ಪುಟಗಳು ಹಾಕೊಬರ್ಬೇಕು. ಅದು ನಿಧಾನವಾಗಿ ಉರಿತಕ್ಕಂಥ ಪುಟಗಳವು. ಒಂದೊಂದಕ್ಕೆ ಒಂದೊಂದು ರೀತಿ ಇರುತ್ತೆ ಚೇಂಜಸ್. ಅದು ಇದು ಪುಟ ಹಾಕೋದು. ಇದು ಬೇಗ ಉರಿತಕ್ಕಂಥ ಪುಟ. ಇದು ಆದಷ್ಟು ಬೇಗ ಹುರಿದೋಗ್ಬಿಡ್ಬೇಕು, ಅದು ಒಳಗಡೆ ಇರ್ತಕ್ಕಂಥದ್ದು ಬೇಯಬೇಕು ಅಷ್ಟೇ. ಇನ್ನು ಕೆಲವು ಪುಟಗಳಿದ್ದಾವೆ ಭೂಮಿ ಒಳಗಡೆ ಹಾಕ್ತಕ್ಕಂಥವು. ಅದು ಒಂದು ದಿನ ಆದರೂ ಎರಡು ದಿನ ಆದರೂ ಮೂರು ದಿನ ಆದರೂ ಆರೋದಿಲ್ಲ. ಅಂಥ ಪುಟಗಳು ಬೇರೆ ಬೇರೆ ಇರ್ತವೆ. ಪುಟ ಪ್ರಕ್ರಿಯೆ ಅನ್ನೋದು ಅದನ್ನೇ. ಯಾವ್ದು ಎಷ್ಟೆಷ್ಟೊತ್ತು ಉರಿಬೇಕು ಅಷ್ಟಷ್ಟೊತ್ತು ಉರಿಬೇಕು. ಭೂಮಿ ಒಳಗಡೆ ಹಾಕತಕ್ಕಂಥ ಪುಟ ಬಂದು ನಿಧಾನಕ್ಕೆ ಉರಿತದೆ. ಅದು ಬಂದು ಅದು ಬೇರೆ ರೀತಿ. ಇದು ಬೇ ಒಳಗಡೆ ಇರ್ತಕ್ಕಂಥದ್ದು ಬೇಯಬೇಕಷ್ಟೇ, ಬೇರೆ ಏನು ಸಮಸ್ಯೆ ಇಲ್ಲ. ಇದು ಬೆಂದ ಮೇಲೆ ಸರಿ ಹೋಗುತ್ತೆ. ಈ ರೀತಿ ಒಂದು ಪ ಪುಟ ಪ್ರಕ್ರಿಯೆ. ನೋಡಿ ಸ್ನೇಹಿತರೆ, ಸ್ವಲ್ಪ ಪುಟ ಜಾಸ್ತಿಯಾಗಿ ಏರ್ ಔಟ್ ಆಗಿಲ್ಲ. ಅದು ಏರ್ ಔಟ್ ಆಗದೆ ಇರೋದಕ್ಕೆ ನೋಡಿ ಮುಚ್ಚಳ ಎಲ್ಲ ಒಡೆದು ಪೀಸ್ ಪೀಸ್ ಆಗಿಬಿಟ್ಟದೆ. ಇದು ಇವಾಗ ಬೆಂದೈತೆ ನೋಡಿ, ಒಳಗಡೆ ಕಾಣಿಸ್ತಾ ಇದೆಯಲ್ಲ, ಬೆಂದಿದೆ. ಮುಚ್ಚಳ ನೋಡಿ ಈ ರೀತಿ ಒಡೆದಿದೆ. ಮುಚ್ಚಳ ಈ ಥರ ಪೀಸ್ ಪೀಸಾಗಿ ಆಚೆ ಬಿದ್ದಿದೆ. ಪುಟ ಓಪನ್ ಆಗಿದೆ, ಏನು ಸಮಸ್ಯೆ ಇಲ್ಲ, ಬೆಂದೋಗಿದೆ ಒಳಗಡೆ. ಬೆಂದಿರ್ತಕ್ಕಂಥದ್ದನ್ನು ನಾವು ನಿಧಾನವಾಗಿ ಅದನ್ನು ತಗೋಬೇಕು. ತಗೊಂಡು ಸರ್ವ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಈ ರೀತಿ ಮಾಡ್ಕೊಂಡಿರ್ತಕ್ಕಂಥ ಇಂಗ್ಲೀಕ ಸಿಂಧೂರನ ನುಣುಪಾಗಿ ಅರ್ದಿರ್ತಕ್ಕಂಥದ್ದು ಒಂದು ಡಬ್ಬದಲ್ಲಿ ಎತ್ತಿಕ್ಕೋಬೇಕು. ಇಟ್ಕೊಂಡು ಅಕ್ಕಿ ಕಾಳು ಪ್ರಮಾಣ ಒಂದು ಕೈಯಲ್ಲಿ ಹಾಕ್ಕೊಂಡು ಬೆಣ್ಣೆ ಅಥವಾ ತುಪ್ಪ ಯಾವುದಾದ್ರು ಸರಿ ರಂಗಳಿಸ್ಕೊಂಡು ತಗೊತಾ ಬರಬೇಕು. ಅದ್ರ ಜೊತೆಗೆ ಡೈರೆಕ್ಟಾಗಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಜನಗಳಿಗೆ ಸ್ವಲ್ಪ ಇದಾಗ್ತದೆ. ಅದರಿಂದ ನಾವೇನು ಮಾಡ್ತೀವಿ ಅಂತಂದರೆ ಕೆಲವು ಗುಡ ಗಿಡಮೂಲಿಕೆಗಳನ್ನ ಮಿಶ್ರಣ ಮಾಡ್ತೀವಿ. ಬರೀ ಅದೊಂದು ವಾತಗಳಿಗೆ ಅಂತ ಕೊಡೋದಲ್ಲ, ನರಗಳ ವೀಕ್ನೆಸ್ಸಿಂದ ಹಿಡಿದು ಮೋಷನ್ಸ್ ಮ್ಯಾಕ್ಸಿಮಮು ಒಂದು ವ್ಯಕ್ತಿ ಪ್ರಾಬ್ಲಮ್ ಏನು ಅಂತಂದರೆ ಉದರ ಶುದ್ಧಿ ಕರೆಕ್ಟಾಗಿರಬೇಕು. ಉದರ ಶುದ್ಧಿ, ಜಠರ ಶುದ್ಧಿ ಸರಿಯಾಗಿದ್ದಾಗ ಆ ಸಮಸ್ಯೆ ಪರಿಹಾರ ಆಗ್ತಾ ಬರ್ತದೆ. ಆ ಉದರ ಶುದ್ಧಿ, ಜಠರ ಶುದ್ಧಿಗೆ ಔಷಧಿ ಕೊಟ್ಟು, ತದನಂತರ ರಕ್ತ ಶುದ್ಧಿ ಕೊಟ್ಟು, ತದನಂತರ ನಮಗೆ ಬೇಕಾಗಿರ್ತಕ್ಕಂಥ ನರಗಳ ವೀಕ್ನೆಸ್, ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗಬೇಕು. ಕೈ ಕಾಲು ವಾತ ಅಂದ ಕೂಡಲೇ ವಾತ ಸುಮ್ಮನೆ ಬಂದ್ಬಿಡಲ್ಲ. ರಕ್ತ ಸರಿಯಾಗಿ ಎಪ್ಪು ಕೈ ಸ್ವಲ್ಪ ಮಂದಗತಿಯಲ್ಲಿ ಚಲಿಸ್ತಾ ಇರ್ತದೆ. ಆವಾಗ ಕೈ ಕಾಲು ತಿಮ್ರ ಬರೋದು, ಪ್ಯಾರಾಲಿಸಿಸ್ ಆಗೋದು, ಇಂಥ ಸಮಸ್ಯೆಗಳು ಬರ್ತವೆ. ಇದು ಎಂಬತ್ತು ವಿಧ ವಾತಗಳಲ್ಲಿ ಈ ಪ್ಯಾರಾಲಿಸಿಸ್ ಅಂದರೆ ಲಕ್ವ, ಪಕ್ಷವಾತ ಅಂತ ಕರಿತೀವಿ. ಪಕ್ಷವಾತ, ಪಕ್ಷಘಾತ ಇವೆರಡೂ ಸೇರ್ತಾವೆ ಅದರಲ್ಲೇ.
ಇಂಥ ಸಮಸ್ಯೆಗಳಿಗೆ ಈ ಒಂದು ಇಂಗ್ಲೀಕ ಸಿಂಧೂರವನ್ನು ಕೆಲವು ಗಿಡಮೂಲಿಕೆಗಳ ಜೊತೆಗೆ ಮಿಶ್ರಣ ಮಾಡಿ ಕೊಟ್ಟಾಗ ಆ ಗಿಡಮೂಲಿಕೆಗಳಲ್ಲಿರ್ತಕ್ಕಂಥ ಪವರು ಪ್ಲಸ್ ಇದರಲ್ಲಿರ್ತಕ್ಕಂಥ ಇಂಗ್ಲೀಕದಲ್ಲಿರ್ತಕ್ಕಂಥ ಒಂದು ಪವರು, ಈ ಒಂದು ಔಷಧ ಗುಣಗಳು ದೇಹಕ್ಕೆ ಸೇರಿದಾಗ ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಸಮಸ್ಯೆಗಳಿರಲಿ ಅದು ದೂರ ಆಗ್ತಾ ಬರ್ತವೆ. ಎಂಬತ್ತು ವಿಧ ವಾತಗಳಲ್ಲಿ ಕಂಪವಾತ ಆಗ್ಬೋದು, ಇದು ಸಂಧಿವಾತ, ಆಮವಾತ, ಯಾವುದೇ ವಾತ ಇರಲಿ ಅವು ದೂರ ಆಗ್ತಾ ಬರ್ತಾ ಇರ್ತವೆ. ಯಾಕಂದರೆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗಿರ್ತವೆ. ಆ ಬ್ಯಾಲೆನ್ಸಿಗೆ ತರ್ತಕ್ಕಂಥ ಒಂದು ಶಕ್ತಿ ಈ ಇಂಗ್ಲೀಕದಲ್ಲಿರುತ್ತೆ. ಯಾಕಂದರೆ ಇದು ಒಂದು ರಸಧಾತು ಅಂತ ಕರಿತೀವಿ. ರಸ ಅಂದರೆ ಪಾದರಸ. ಇದನ್ನು ಶುದ್ಧೀಕರಣಗಳು ಮಾಡಿ ಅದನ್ನು ನಾವು ಪುಟಗಳು ಹಾಕೋದ್ರಿಂದ ಅದು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾ ಬರ್ತದೆ. ಅದೇ ಅಲ್ಲದೆ ನಿಮ್ಮ ಸುತ್ತಮುತ್ತ ದೂರದಲ್ಲಿ ಯಾರಾದರೂ ಇರ್ತಕ್ಕಂಥವ್ರು ಇದ್ದರೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ವೈದ್ಯರುಗಳನ್ನ ಸಂಪರ್ಕ ಮಾಡಿ ಭೇಟಿ ಮಾಡಿ, ಇಂಥ ಸಮಸ್ಯೆ ಇದೆ, ಇಂಥ ಸಮಸ್ಯೆಗೆ ನಮ್ಮಲ್ಲಿ ನಿಮ್ಮಲ್ಲಿ ಏನಾದರೂ ರಸೌಷಧಿಗಳಿದ್ದರೆ ಕೊಡಿ, ನಮಗೆ ಬ್ಯಾಲೆನ್ಸ್ ಈ ಥರ ಸಮಸ್ಯೆ ಇದೆ, ಅಥವಾ ಗಿಡಮೂಲಿಕೆಗಳಿಂದ ತಯಾರು ಮಾಡಿರ್ತಕ್ಕಂಥ ಮೂಲಿಕೆ ಔಷಧಿಗಳಿದ್ದರೆ ಕೊಡಿ ಅಂತ ಕೇಳಿ ಕೊಡ್ತಾರೆ. ಸಮಸ್ಯೆ ನೀವು ತಿಳಿಸ್ಬೇಕು ಅವ್ರಿಗೆ. ಸಮಸ್ಯೆ ತಿಳಿಸಿದಾಗ ಆ ಒಂದು ಔಷಧಿನ ಅವ್ರು ಕೊಡ್ತಾರೆ. ಯಾವುದೇ ಒಂದು ಔಷಧಿ ತಗೊಂಡಾಗ ಆಯುರ್ವೇದಿಕಲ್ಲಾಗಲಿ, ಸಿದ್ಧದಲ್ಲಾಗಲಿ, ಯುನಾನಿಯಲ್ಲಾಗಲಿ, ಯಾವುದ್ರಲ್ಲೇ ಆಗಲಿ ಸ್ವಲ್ಪ ನಿಧಾನ ಕೆಲಸ ಮಾಡ್ತದೆ. ನಿಧಾನ ಆದರೂ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸೈಡ್ ಎಫೆಕ್ಟ್ ಇರೋದಿಲ್ಲ, ಯಾವುದೇ ಸಮಸ್ಯೆ ಇರೋದಿಲ್ಲ. ಈ ಒಂದು ವಿಡಿಯೋನ ನೀವು ಪ್ರತಿಯೊಬ್ಬರು ನೋಡಿ ಈ ಒಂದು ಔಷಧಿನ ಬಳಸ್ಕೊಂಡು ಆ ಸಮಸ್ಯೆಗಳಿಂದ ದೂರ ಆಗಬೇಕು, ವಿಮುಕ್ತರಾಗಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.